ಏನ್ ಡ್ಯಾನ್ಸ್ ಈ ಡ್ಯಾನ್ಸ್ ಎಲ್ಲ ಮಾಡಕ್ಕಾಗಲ್ಲ ನೀವು, ಹಂಗೆಲ್ಲ ಕೇಳಬಾರ್ದಪ್ಪ. ಅಯ್ಯೋಯ್ಯಪ್ಪ, ಅವರೇ ಸ್ಮಶಾನದಲ್ಲಿ ಅಷ್ಟೆಲ್ಲ ತಗೊಂಡವ್ರು. ನಾವು ಎಲ್ಲರಿಗೂ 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 ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಭೈರಾದೇವಿ ಈ ಜೆಂಟ್ಸ್ ದೇವ್ರದ್ದು ಪ್ರಪಂಚಕ್ಕೆಲ್ಲ ಸುದ್ದಿ ಮಾಡ್ಬಿಡ್ತು, ಕೊರಗಜ್ಜಂದು. ಇವ ಲೇಡೀಸ್ ದೇವ್ರು ಭೈರಾದೇವಿದು. ಆ, ತುಂಬಾ ಒಂದು ಬೇರೆ ಥರದ್ದು ಪ್ರಯತ್ನ. ಯಾಕಂದ್ರೆ ಈ ದೇವ್ರಿಗೂ ದೇವಕ್ಕೂ ಯಾವಾಗೂ ವರ್ತಮಾನದಲ್ಲೇ ಇರೋದು, ಅಪ್ಡೇಟ್ ಹೋಗ್ತೆ. ವರ್ಷದ್ದು ಹಿಂದೆ ಮುಂದೆದು ಭೂತಕಾಲಕ್ಕೂ ಭವಿಷ್ಯ ಕಾಲದಲ್ಲಿ ಇರಲ್ಲ, ಅದು ಯಾವಾಗಲೂ ವರ್ತಮಾನದಲ್ಲೇ ಇರ್ತದೆ. ಈ ಥರದೊಂದು ಕತೆ ಮಾಡಿದ ಶ್ರೀಜೆ ಅವ್ರು ಹೆಂಗ್ ಮಾಡಿದ್ರು ರಮೇಶ್ ಸರ್ಗೆ ಈ ಥರದ್ದು ರಮೇಶ್ ಸರ್ ಆ ಕ್ಯಾರೆಕ್ಟರ್ಗೆ ಅದು ಏನು ಅಂತ ಹೇಳೋದು ಗೊತ್ತಾಗಲ್ಲ. ವಿದ್ಯಾವಂತರು ದಿಕ್ತಪ್ಪರು ದೇವ್ರನ್ನು ದೇವನ ಇಬ್ಬರು ಯಾಮಾರಿಸ್ಬಿಡ್ತಾರೆ. ಆ ಥರದೊಂದು ಕ್ಯಾರೆಕ್ಟರ್ ಅವರು ಶ್ರೀಜೆ ಮಾಡಿದ್ದು. ಆ ಆಮೇಲಿಂದ ಇನ್ನ ರವಿವರ್ಮ ಮಾಸ್ಟರ್ ನಾರ್ಮಲ್ ಆಗಿದ್ರೆ ಬಿಡಲ್ಲ ಅವರು, ಬೆಟ್ಟ ಗುಡ್ಡ ಜೀಪು ಗೀಪು ಎಲ್ಲ ಹಾಳು ಮಾಡ್ಬಿಡ್ತಾರೆ. ಇನ್ನು ದೇವ್ರ ಕೈಗೆ ಸಿಕ್ಕರೆ ಬಿಡ್ತಾರ ಇವರು. ಬಹಳ ಚೆನ್ನಾಗಿ ಮಾಡ್ಸಿದ್ರ ಮಾಸ್ಟ್ರೆ ನಿಜವಾಗ್ಲೂ. ಆ ನನ್ಗೆ ನನ್ ಶ್ರೀಜನ ಕೇಳ್ಬೇಕು, ಆ ಪದಗಳು ಇರೋ ಬರೋ ದೇವ್ರು ಎಟ್ಟಿಲಕ್ಕಮ್ಮ ಆಲಕ್ಕಮ್ಮ ಏಲಕ್ಕಮ್ಮ ಎಲ್ಲ ಒಂದು ಕರ್ನಾಟಕದಲ್ಲಿ ಮೂರ್ ಮೂಲೆ ದೇವ್ ಒಂದ್ ಒಬ್ಬ ದೇವ್ರನ್ನು ಬಿಟ್ಟಿಲ್ಲ, ಹೆಣ್ ದೇವ್ರನ್ನೆಲ್ಲ ಬರೆದು ಬಿಟ್ಟಿದ್ದಾರೆ. ನಾನು ಅವಾಗಲೇ ಅನ್ಕೊ ಕೇಳಿಸ್ದಾಗೆ ಅಂದ್ಕೊಂಡ್ವಿ ಇದೆಲ್ಲ ಎಲ್ಲಿ ಹುಡ್ಕದ್ರಿ ಅಂದ್ಬಿಟ್ಟು. ಬಹಳ ಅದಕ್ಕೆ ತುಂಬಾ ಶ್ರಮ ತಗೊಂಡಿದ್ದಾರೆ. ಇನ್ನ ರಾಧಿಕಾ ಅವ್ರದ್ದು ನಾವು ಫಸ್ಟ್ ಡೇ ಸ್ಮಶಾನಕ್ಕೆ ಹೋದಾಗ ಮಾಡ್ಬೇಕು ಅಂತ ರಮೇಶ್ ಸರ್ ನಾನಿಬ್ರು ಒಂದು ಆರೂವರೆ ಏಳು ಗಂಟೆಗೆ ಹೋದ್ವಿ. ಆಗ ಪಾಪ ಹೋಗಿ ಆಗಾಯ್ತು ಈಗಾಯ್ತು ಹಂಗಾಯ್ತು ಹತ್ತು ಹನ್ನೊಂದು ಹನ್ನೆರಡು ಆಯ್ತು, ನಮ್ಮನ್ನ ಕರಿತಾನೆ ಇಲ್ಲ. ನಾನು ಯಾಕೆ ಅಂತ ಶ್ರೀ ಕೇಳಿದ್ರೆ ರೆಡಿ ಆಗ್ತಿದಾರೆ ಸರ್ ಅಂದ್ರು. ಆಮೇಲಿಂದ ಹೌದು ಅಂದ್ಬಿಟ್ಟು ನಾವು ಹೋಗಿ ಹೊರಗೆ ಮೊದ್ಲು ಎದ್ರಕಂಡ್ವಿ, ಹೊರಗಡೆ ಹೆಂಗಪ್ಪ ಕೂತ್ಕೊಳ್ಳೋದು, ಕಾಕ್ಸ್ಟೌನ್ ಸ್ಮಶಾನ ಬೇರೆ, ಏ ಅಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದ್ರು ಪಾಪ, ಆತ್ಮಗಳು ಯಾವೂ ಇರ್ಲಿಲ್ಲ. ಇವ್ರು ರೆಡಿಯಾಗಿ ಈಚೆ ಬಂದ ತಕ್ಷಣ ಇವ್ರು ರೆಡಿಯಾಗಿ ಈಚೆ ಬಂದ ತಕ್ಷಣನೇ ಎಲ್ಲ ಅವೆಲ್ಲ ಪ್ರೇಕ್ಷಕರಾಗ್ಬಿಟ್ಟಿದ್ರು ಪಾಪ ಇವ್ರನ್ನ ನೋಡಕ್ಕೆ ಎಲ್ಲ ಆತ್ಮಗಳು. ನಮ್ಗೇನೆ ಬಹಳ ಖುಷಿ ಆಯ್ತು ಅದನ್ನ ನೋಡಿ. ಇಷ್ಟ ಅಂದ್ರೆ ಸುಮಾರು ನಾವೆಲ್ಲ ಕೇಳಿದ್ವಿ ಯಾವ್ಯಾವ್ದನ್ನ ಬೇರೆ ತರದ್ದು ಈ ಮಾಸ್ಕ್ ಮೇಕಪ್ ಅದಕ್ಕೆ ಇದಕ್ಕೆ ಲ್ಯಾಟೆಕ್ಸ್ ಮೇಕಪ್ಗೆಲ್ಲ ಒಂದಷ್ಟು ಸಿಗುತ್ತೆ ಅಂತ. ಇವರು ಪ್ರತ್ಯಕ್ಷವಾಗಿ ಒಂದೊಂದ್ ದಿವಸ ಒಂದ್ ದಿವಸ ಒಂದ್ ದಿವಸ ಶಾರ್ಟೇ ತೆಗ್ದಿಲ್ಲ ಅಂತ ಕಾಣುತ್ತೆ ಅಲ್ವಾ? ಬೆಳಗಿನ ಜಾವ ಮೂರುವರೆಗೆ ನೀವು ಹಂಗೆ ಹೋಗಿದ್ದೀರಾ, ಪ್ರಾಬ್ಲಮ್ ಆಗಿದ್ದಲ್ವಾ? ಅವು ಬಂದು ಆತ್ಮಗಳಂಗಾರ ಅವು ನಿಮ್ಮ ಹತ್ರಕ್ಕೆ. ಅಲ್ಲ, ನಮಗ್ ಗೊತ್ತಿಲ್ಲ, ನಮಗ್ ನಿಜವಾಗ್ಲೂ ಗೊತ್ತಿಲ್ಲ. ಹೌದು, ಹಂಗ ಆವಾಹನೆ ಮಾಡ್ಕೊಂಡು ಆ ಥರದ್ ನಿಜವಾಗ್ಲೂ ನೆನ್ನೆ ಆ ಶೋ ನಾನು ನೋಡಿದಾರೆ ಸುಮಾರು ಜನ. ಆ, ಅದೇ ನಾವು ಹೇಳ್ದಂಗೆ ಈ ಭೈರಾದೇವಿ ಈ ಸಬ್ಜೆಕ್ಟ್ ಆಗ್ಬೋದು, ಈ ಥರದ ಪಾತ್ರ ಆಗ್ಬೋದು, ಇದನ್ನ ಸೃಷ್ಟಿ ಮಾಡಿದಂತ ಆ ನಮ್ಮ ಡೈರೆಕ್ಟರ್ಗೆ ಆಗ್ಬೋದು. ಆಮೇಲೆ ಇದನ್ನ ನಾವು ಕಾ ಇದು ಬರೀ ಇಲ್ಲಿಗಲ್ಲ, ಇದು ತುಂಬಾ ಜರ್ನಿ ಜರ್ನಿ ಮಾಡ್ಸುತ್ತೆ ನಮ್ಗೆ ಎಲ್ಲರನ್ನು, ಎಲ್ಲೆಲ್ಲೋ ಕರ್ಕೊಂಡು ಹೋಯ್ತು. ಆ ಯಾನಾಗ್ ಹೋದ್ವಿ, ಆ ಯಾನದ ಕೊರಕ್ಲು ಬರಕ್ಲು ಸಂಧಿಗಳು, ಆ ಪಾರವಾಳ ಗಿರ್ವಾಳ ಓಡಾಡೋ ಜಾಗ ನಾವು ಓಡಾಡ್ಕೊಂಡು ಆ ಆಮೇಲೆ ಕಾಶಿದ್ ಬಿಡಿ, ಕಾಶಿದು ಇನ್ನೊಂದ್ ಐದಾರು ದಿವಸ ಇದ್ದಿದ್ರೆ, ನಾವು ಇನ್ನೊಂದ್ ಎರಡ್ ಮೂರ್ ದಿವಸ ಇದ್ದಿದ್ರೆ ನಮಗೂ ಒಂಥರ ವೈರಾಗ್ಯ ಶುರುವಾಗೋದು, ಇಲ್ಲೇ ಇದ್ಬಿಡೋಣಪ್ಪ ಅಂತ ಅನಿಸ್ಬಿಡೋದು. ಯಾಕಂದ್ರೆ ಅಷ್ಟು ಅದು ತುಂಬಾ ಕಾಸ್ಮಿಕ್ ಎನರ್ಜಿ ಇರುವಂತ ಜಾಗ, ಅದಕ್ಕೆ ನಾವು ಸಾಕಷ್ಟು ಹೋಗಿದ್ವಿ. ಬಟ್ ಇದು ಇದೇ ಪಾತ್ರಕ್ಕೆ ಹೋದಾಗ ಆ ಕಾಶಿ ಇದಾಗ್ಬೋದು, ಮಿಕ್ಕಿದ್ದು ಅದನ್ನೇ ಇಡಿಯಾಗಿ ಪೂರ್ತಿ ಅದ್ರದ್ದು ಆ ಗುಹೆ ಸೆಟ್ನ ಕಂಠೀರವದಲ್ಲಿ ಹಾಕಿದ್ರು ರವಿಯವರು, ಯಾದವ್ ಜಾಧವ್ ಅವರು. ಅಯ್ಯಪ್ಪ, ನಮ್ಗೆ ಅಲ್ಲಿ ಅಲ್ಲೇ ಇದಾರಲ್ಲ, ಆ ತಲೆ ಬುರುಡೆ ಎಲ್ಲ ಎಲ್ಲಿ ಹುಡ್ಕೊಂಬಂದ್ರನಪ್ಪ ಅಷ್ಟೊಂದು.
ಇಲ್ಲೇ ಇದ್ದಾರೆ ಸರ್, ಇಲ್ಲೇ.
ನಿಜವಾಗ್ಲೂ ಎಂಬ ಒಂದು ಬೇರೆ ತರದ ಪ್ರಯತ್ನ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಆ ಹಾಗಾಗಿ ನಿನ್ನೆ ನೋಡಿದವ್ರಿಗೆಲ್ಲರೂ ಒಂದ್ ರೀತಿ ಆ, ಇಷ್ಟ ಆಗಿದೆ. ಅನು ಅವ್ರಿಗೆ ಕಂಗ್ರ್ಯಾಚುಲೇಷನ್. ಇಪ್ಪತ್ತೈದು ವರ್ಷ ಆಯ್ತಲ್ವಾ ಎಂತೆಂತ ಪಾತ್ರಗಳು ಮಾಡಿದ್ರು ನೋಡಿ. ರಮೇಶ್ ಸರ್ಗೂ ವಯಸ್ಸಾಗಿಲ್ಲ, ಇವ್ರಿಗೂ ವಯಸ್ಸಾಗಿಲ್ಲ, ಎಲ್ಲ ಯಂಗ್ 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 ಟೀಮ್ ಇದು. ರಾಧಿಕಾ ಅವ್ರದ್ದು ಸೇರ್ಕೊಂಡು ಎಲ್ಲಾರ್ದು, ನಮ್ದೇ ಸ್ವಲ್ಪ ಹೆಂಗೆಂಗೋ. ಬಹಳ ಖುಷಿ ಆಗುತ್ತೆ ಈ ತರದೊಂದು ಸಿನಿಮಾದೊಳಗೆ ಕೆಲ ಸೇರ್ಕೊಂಡು ಕೆಲಸ ಮಾಡೋದು. ಇದು ಬಹಳ ದೊಡ್ಡ ಲಾಂಗ್ ಜರ್ನಿ, ಸುಮಾರು ಒಂದ್ ಐದಾರು ವರ್ಷ ಮಾಡಿದ್ರೇನಪ್ಪ ಅಲ್ಲ? ಹೌದು, ಅದು ಮಾಡ್ತಾನೆ ಇದ್ರು. ಅಂದ್ರೆ ಇಲ್ವಾ, ಅದು ರಿಸರ್ಚ್, ನಾನು ರಿಸರ್ಚ್ ರಿಸರ್ಚ್ ಶೂಟಿಂಗ್ ಬೇಗ ಮಾಡಿದ್ವಿ, ರಿಸರ್ಚ್. ಹಾಗಾಗಿ ಆ, ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾನುಭೂತಿ ಸಹಾನುಭೂತಿ ಆ, ಮತ್ತೆ ಎಲ್ಲ ರೀತಿಯಿಂದ ಯೂಟ್ಯೂಬ್ನವರೇ ಹೂವ ಇಕ್ಕಿ ನಮ್ಗೆ ಅಷ್ಟೇ. ಎಲ್ಲರಿಗೂ, ಎಲ್ಲ ಎಲ್ಲ ಮಿತ್ರರಿಗೂ, ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಈ ತರದೊಂದು ಪ್ರಯತ್ನಕ್ಕೆ ಬಹಳ ದೊಡ್ಡ ಪ್ರಯತ್ನ, ತುಂಬಾ ತುಂಬಾ ತುಂಬಾನೇ ಆ, ನಿರ್ಮಾಪಕರಾಗಿ ಅವರು ಅದು ಅದು ಅಲ್ಲಿ ಬೀರುಲ್ಲಿ ಎಷ್ಟು ಶ್ರಮ ಹೋಯ್ತು, ಅವ್ರು ಫಿಸಿಕಲಿ ಕೂಡ ಅಷ್ಟೇ ಎನರ್ಜಿ ಹಾಕಿ ಮಾಡಿದ್ದಾರೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸಿಗ್ಲಿ ಅಂತ ಕೇಳ್ತಾ, ಒಳ್ಳೇದಾಗ್ಲಿ ನಮಗೂ ನಿಮ್ಗೂ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ.